ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೆಯ ಅಧ್ಯಾಯ ಎರಡು ಮೂರು ವಾಕ್ಯಗಳು. Mark chapter nine verse two and three. ಆರು ದಿವಸಗಳಾದ ಮೇಲೆ ಯೇಸು ಪೇತ್ರ, ಯಾಕೋಬ, ಯೋಹಾನರನ್ನು ಮಾತ್ರ ವಿಂಗಡವಾಗಿ ಕರಕೊಂಡು ಎತ್ತರವಾದ ಬೆಟ್ಟಕ್ಕೆ ಹೋದನು. ಅಲ್ಲಿ ಅವರ ಕಣ್ಣು ಮುಂದೆ ಆತನ ರೂಪ ಬೇರೆಯಾಯಿತು. ಆತನ ವಸ್ತ್ರಗಳು ಬಹು ಬೆಳ್ಳಗೆ ಹೊಳೆಯುತ್ತಿದ್ದವು. ಭೂಲೋಕದಲ್ಲಿರುವ ಯಾವ ಅಗಸನಾದರೂ ಅಷ್ಟು ಬೆಳ್ಳಗೆ ಮಾಡಲಾರನು. ಹಾಲೆಲೂಯ. ನೋಡಿರಿ, ಈ ವಾಕ್ಯವನ್ನು ನಾವು ತಿಳ್ ಓದುವಾಗ ನಮಗೆ ತಿಳಿದು ಬರುತ್ತಾ ಇದೆ ಯಾವ ರೀತಿ ಯೇಸು ಸ್ವಾಮಿ ರೂಪಾಂತರಗೊಂಡರು. ಶಿಷ್ಯರ ಕಣ್ಣುಗಳ ಮುಂದೆ ಯೇಸು ಸ್ವಾಮಿಯ ಮುಖ, ಯೇಸು ಸ್ವಾಮಿಯ ಸ್ವರೂಪ ಬದಲಾಯಿತು. ಅದು ಹೊಳೆಯುತ್ತಾ ಇತ್ತು, ಅದು ಶೈನ್ ಆಗುತ್ತಾ ಇತ್ತು, ದೇವರ ಮಹಿಮೆಯಿಂದ ತುಂಬಲ್ಪಟ್ಟಿತ್ತು. ಆ ಥರ ವಸ್ತ್ರ ಕೂಡ, ಹಲ್ಲೆಲೂಯ, ಒಂದು ಮಹಿಮೆಯಾದ ಒಂದು ಬೆಳಕಿನ ಹಾಗೆ ಒಂದು ಮಹಿಮೆ ಯೇಸುಸ್ವಾಮಿಯ ಮುಖವನ್ನು ಮುಚ್ಚಿತು, ಅಥವಾ ಅವನ ಇಡೀ ಶರೀರವನ್ನು ಒಂದು ಮಹಿಮೆ ತುಂಬಿತ್ತು. ಯೇಸುಸ್ವಾಮಿ ಒಂದು ರೂಪಾಂತರಗೊಂಡರು ಎಂಬುದಾಗಿ ಅಷ್ಟು ಮಹಿಮೆಯಿಂದ ತುಂಬಲ್ಪಟ್ಟರು, ಆವರಿಸಲ್ಪಟ್ಟರು, ಮುಚ್ಚಲ್ಪಟ್ಟರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ದೇವರು ಕಲಿಸಿಕೊಟ್ಟ ಕಾರ್ಯ ಯಾವುದು ಎಂಬುದಾಗಿ ಇವತ್ತು ನಮಗೆ ಕಲಿಸಿಕೊಡುವ ಕಾರ್ಯ, ಅಥವಾ ನಾವು ನಮ್ಮ ಜೀವಮಾನದಲ್ಲಿ, ನಮ್ಮ ಕಷ್ಟದ ಸಮಯದಲ್ಲಿ, ಎಲ್ಲ ಸಮಯದಲ್ಲೂ ನಾವು ಪ್ರಾರ್ಥನೆ ಮಾಡಬೇಕಾದ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ನಮ್ಮ ಮುಖವು, ದೇವರೇ ನನ್ನ ಮುಖವನ್ನು ನಿನ್ನ ಮಹಿಮೆಯಿಂದ ತುಂಬಿಸು. ಮೋಶೆಯ ಪ್ರಾರ್ಥನೆ ಏನಾಗಿತ್ತು? ದೇವರೇ ನಿನ್ನ ಮಹಿಮೆಯನ್ನು ನನಗೆ ತೋರಿಸು. ಆತನು ಪ್ರತಿ ಸಾರಿ ಗೂಡಾರದಲ್ಲಿ ಹೋಗಿ ದೇವರೊಟ್ಟಿಗೆ ಮಾತನಾಡುವಾಗ ಆತನ ಮುಖ ಮಹಿಮೆಯಿಂದ ತುಂಬುತ್ತಾ ಇತ್ತು. ಹೊರಗಡೆ ಬರುವಾಗ ಅವನು ಮುಚ್ಚಿಕೊಳ್ಳ ಮುಸುಕು ಹಾಕಿಕೊಳ್ಳಬೇಕಾಗಿತ್ತು. ಅಷ್ಟು ಮಟ್ಟದಲ್ಲಿ ದೇವರ ಮಹಿಮೆ ಮೋಶೆಯ ಮುಖದಲ್ಲಿ ಪ್ರಕಾಶಿಸುತ್ತಾ ಇತ್ತು. ಯೇಸುಸ್ವಾಮಿಯ ಮುಖ ಕೂಡ ಅದೇ ರೀತಿಯಾಗಿ ಅವನ ಉಡುಪುಗಳು ಕೂಡ ಆ ಮಹಿಮೆಯಿಂದ ತುಂಬಲ್ಪಟ್ಟಿತ್ತು. ಹಾಲೆಲೂಯ. ಇಂತಹ ಒಂದು ಎಕ್ಸ್ಪೀರಿಯನ್ಸ್, ಇಂತಹ ಒಂದು ಅನುಭವ ಪ್ರತಿಯೊಂದು ವಿಶ್ವಾಸಿಯ ಜೀವನದಲ್ಲಿ ಇರುವುದಾದರೆ ಇಷ್ಟು ಒಂದು ಉನ್ನತವಾದ ಅನುಭವ. ನಮ್ಮ ಮುಖ ಕೂಡ ಜನರು ನೋಡುವಂತೆ, ಜನರ ಕಣ್ಣೆದುರಿಗೆ ಜನ ಮುಖ ಮುಚ್ಚಿಕೊಳ್ಳುವ ರೀತಿಯಲ್ಲಿ ಮಹಿಮೆಯಿಂದ ಹೊಳೆಯುತ್ತಾ ಇತ್ತು. The face was shining with the glory of God. Hallelujah. ದೇವರು ನಮ್ಮ ಕಷ್ಟದ ಮಧ್ಯದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ಮಗನೇ ನನ್ನ ಮಹಿಮೆ ನಿನ್ನ ಮುಖದಲ್ಲಿ ಕಳೆಯಾಗಿ ತುಂಬುವಾಗ ಆ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡುವಾಗ ಯಾವ ಪ್ರಾಬ್ಲಮ್ಮು ನಮ್ಮನ್ನು ಜಯಿಸಲಿಕ್ಕೆ ಸಾಧ್ಯವಿಲ್ಲ. ಹಾಲೆಲೂಯ. ಶತ್ರುಗಳು ನಮ್ಮ ಮುಖವನ್ನು ಲಜ್ಜೆ ಪಡಿಸಲು ಸಾಧ್ಯವಿಲ್ಲ. ಯಾವ ಪರಿಸ್ಥಿತಿ ಮುಂದೇನೂ ನಾವು ಲಜ್ಜೆ ಪಟ್ಟು ಹೋಗುವುದಿಲ್ಲ. ಯಾವಾಗ ದೇವರ ಮಹಿಮೆಯಿಂದ ನಮ್ಮ ಮುಖವು ತುಂಬಿ ತುಳುಕುವಾಗ, ನಮ್ಮ ಜೀವನ ತುಂಬಿ ತುಳುಕುವಾಗ, ಎಷ್ಟರ ಮಟ್ಟಿಗೆ ಎಂಬುದಾಗಿ ನೋಡುವಾಗ ನಮ್ಮ ಉಡುಪುಗಳು ಕೂಡ, ಯೇಸುಸ್ವಾಮಿಯ ಉಡುಪುಗಳು ಕೂಡ ಮಹಿಮೆಯಿಂದ ತುಂಬಿತ್ತು. ನಮ್ಮ ಉಡುಪುಗಳು ತುಂಬಲು ಸಾಧ್ಯನಾ? ಸಾಧ್ಯ. ನಮ್ಮ ಮುಖ ಕೂಡ ಆ ರೀತಿ ಪ್ರಕಾಶವಾಗಲು ಸಾಧ್ಯನಾ? ಸಾಧ್ಯ. ದೇವರ ಪ್ರಸನ್ನತೆಯಲ್ಲಿ ಕುಳಿತು ಕಾಲ ಕಳೆಯುವಾಗ, ಸಮಯ ಕಳೆಯುವಾಗ, ತಾಸುಗಟ್ಟಲೆ ಆತನ ಪ್ರಸನ್ನತೆಯಲ್ಲಿ ಇರುವಾಗ, ಸಭೆಯಲ್ಲಿ ಇರುತ್ತೇವೆ ನಾವು, ಒಂದು ಸ್ಥಾಪನೆಯಲ್ಲಿ ಇರುತ್ತೇವೆ, ಆದರೆ ದೇವರ ಪ್ರಸನ್ನತೆಯಲ್ಲಿ ಇರಬೇಕು. ಪ್ರಸನ್ನತೆಯಲ್ಲಿ ಇರುವಾಗ ಈ ಮಹಿಮೆ ನಮ್ಮ ಜೀವನವನ್ನು ತುಂಬುತ್ತದೆ. ಅಲ್ಲೆಲ್ಲೂ ಎಷ್ಟರ ಮಟ್ಟಿಗೆ ಜನರು ನೋಡುವ ಮಟ್ಟಿಗೆ, ಜನರ ಕಣ್ಣಿಗೆ ಕಾಣುವ ಮಟ್ಟಿಗೆ ನಮ್ಮ ಒಳಗಡೆ ಇರುವ ಯೇಸುವಿನ ಮಹಿಮೆ, ಯೇಸುವಿನ ಪ್ರಸನ್ನತೆ, ಯೇಸುವಿನ ಅಭಿಷೇಕವನ್ನು ಜನರು ನಮ್ಮ ಮುಖದಲ್ಲಿ ಕಾಣುವಂತೆ, ಹಾಲೆಲೂಯ, ತಿರುಗಿ ನೋಡುವಂತೆ. ಹಾಲೆಲೂಯ. ಅವರು ತಿರುಗಿ ನೋಡುವಾಗ ನಮ್ಮನ್ನಲ್ಲ, ನಮ್ಮ ಒಳಗಡೆ ಇರುವ ಯೇಸು ಸ್ವಾಮಿಯನ್ನು ಕಾಣಬೇಕು ಅಷ್ಟರ ಮಟ್ಟಿಗೆ. ಹಾಲೆಲೂಯ, ಹಾಲೆಲೂಯ. ಎಂಥ ಮಹಿಮೆಯ ಅನುಭವ ನಮ್ಮ ಅನುಭವ ಪ್ರತಿ ಪ್ರತಿದಿನದ ಅನುಭವ ಆಗಲಿ, ಈ ದಿನಗಳಲ್ಲಿ ಆಗಲಿ, ಕಷ್ಟದ ಮಧ್ಯದಲ್ಲಿ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಎಷ್ಟೇ ಕಷ್ಟಗಳು, ಹೋರಾಟಗಳು ನಮ್ಮ ಜೀವನದಲ್ಲಿ ಇದ್ದರೂ ಕೂಡ ದೇವರು ತನ್ನ ಮಹಿಮೆಯಿಂದ ನಮ್ಮನ್ನು ತುಂಬಿಸುವ ದೇವರಾಗಿದ್ದಾರೆ. ತನ್ನ ಮಹಿಮೆಯನ್ನು ನಮಗೆ ತೋರಿಸುವ ದೇವರಾಗಿದ್ದಾರೆ. ಸ್ತೇಫಾನನನ್ನು ಕಲ್ಲೆಸೆದು ಕೊಲ್ಲುತ್ತಾ ಇದ್ದರು. ಆ ಶಿಷ್ಯನು ಸ್ತೇಫಾನ್, ಅವನನ್ನು ಕಲ್ಲೆಸೆಯುವಾಗ ಅವನ ಮುಖವು ಪ್ರಕಾಶವಾಗಿತ್ತು ದೇವರ ಮಹಿಮೆಯಿಂದ. ಹಾಲೆಲೂಯ. ಕಷ್ಟದ ನಡುವೆ ಇದ್ದೀರಾ, ದೇವರ ಮಹಿಮೆ ನಮ್ಮನ್ನು ತುಂಬಲಿ, ನಿಮ್ಮನ್ನು ತುಂಬಲಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣವ. ದೇವರೇ, ಹಾಲೆಲೂಯ, ಕಣ್ಣಿಗೆ ಕಾಣುವಷ್ಟು ಆ ದೇವರ ಮಹಿಮೆ ನನ್ನನ್ನು ತುಂಬಲಿ ಅಪ್ಪ. ಓ ಹಾಲೆಲೂಯ, ನನ್ನ ತಲೆಯಿಂದ ಅಂಗಾಲ್ವರೆಗೂ ನಿನ್ನ ಮಹಿಮೆಯಿಂದ ನಾನು ತುಂಬಿ ತುಳುಕಾಡುವಂತೆ ಜನರ ಕಣ್ಣಿಗೆ ಕಾಣುವ ದೇವರ ಮಹಿಮೆ. ಹಾಲೆಲೂಯ. ಶತ್ರು ಮುಖ ಮುಚ್ಚಿಕೊಂಡು ಓಡಿ ಹೋಗುವ ನಿನ್ನ ಮಹಿಮೆ ನನ್ನ ತಲೆಯಿಂದ ಅಂಗಾಲ್ವರೆಗೂ ನಿನ್ನ ಮಹಿಮೆಯಿಂದ ನನ್ನನ್ನು ತುಂಬಿಸು, ನನ್ನನ್ನು ಆವರಿಸು, ನನ್ನನ್ನು ಶೃಂಗಾರ ಮಾಡು ಸ್ವಾಮಿ. ಯೇಸುವೇ, ನಿಮಗೆ ಸ್ತೋತ್ರ. ಈ ಮಹಿಮೆಯಿಂದ ನಾನು ತುಂಬಿ ನಡೆಯುವಾಗ, ಜನರು ನೋಡುವಾಗ ನನ್ನನ್ನಲ್ಲ, ನನ್ನ ಒಳಗಡೆ ನಿನ್ನ ಮಹಿಮೆಯನ್ನು ನೋಡುವರು ಸ್ವಾಮಿ. ಅಪ್ಪ, ಅಂತಹ ರೀತಿಯಲ್ಲಿ ನನ್ನನ್ನು ತುಂಬಿಸು, ಅಷ್ಟರ ಮಟ್ಟಿಗೆ ನನ್ನನ್ನು ತುಂಬಿಸು. Hallelujah. Thank you Holy Spirit. ಅಂತಹ ಮಹಿಮೆ ಇವತ್ತು ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ. ಮುಖ ಪ್ರಕಾಶಿಸುವ ಹಾಲೆಲೂಯ ಬಟ್ಟೆಗಳು ಪ್ರಕಾಶಿಸುವಂತಹ, ಓ ತುಂಬಿ ತುಳುಕುವಂತಹ ಒಂದು ಅಭಿಷೇಕ. ನಿನ್ನ ದೇವರೇ, ನಿನ್ನ ವಸ್ತ್ರದಲ್ಲಿ ತುದಿಯಲ್ಲಿ ಕೂಡ ದೇವರ ಮಹಿಮೆ ಓ ಹೊರಸೂಸುತ್ತಾ ಇತ್ತು ರಾಜ. ಅದೇ ರೀತಿಯಾಗಿ ನಮ್ಮನ್ನು ತುಂಬಿಸು, ನಮ್ಮನ್ನು ತುಂಬಿಸು. ಈ ದಿನಗಳಲ್ಲಿ ನಮ್ಮನ್ನು ತುಂಬಿಸುವಂತಹ ಮಹಿಮೆ, ನಮ್ಮ ಮುಖವನ್ನು ಕಳೆಗೊಳಿಸು ಏಸು ಏಸಪ್ಪ. ನೀನು ಆ ಮಾತು ಕೊಟ್ಟಿದ್ದೀ ರಾಜ, ನಿನ್ನ ಮಹಿಮೆ ಮೋಶೆಯ ಮುಖವನ್ನು ಅಂಡವರೇ ನೀನು ಮಹಿಮೆಯಿಂದ ತುಂಬಿಸಿದ ಹಾಗೆ ನನ್ನ ನಮ್ಮೆಲ್ಲರ ಮುಖ, ನಮ್ಮೆಲ್ಲರ ಜೀವನ ನಿನ್ನ ಮಹಿಮೆಯಿಂದ ತುಂಬಿಸಲ್ಪಡಲಿ, ತುಂಬಿ ತುಳುಕಲಿ ರಾಜ. ಜನರು ನಿನ್ನನ್ನು ನೋಡುವಂತೆ ಮಾಡು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಮೋಶೆಯನ್ನ ಪ್ರಕಾಶಿಸಿ ಅದ ದೇವರು, ಯೇಸುವಿನ ಮುಖವನ್ನು ಪ್ರಕಾಶಿಸಿದ ಅದೇ ದೇವರು ಅದೇ ಮಹಿಮೆಯಿಂದ ನಿಮ್ಮನ್ನು ಕೂಡ ಪ್ರಕಾಶಿಸುತ್ತಾರೆ. ಅಲ್ಲೇನು ಕೇಳ್ರಿ, ಕೇಳಿ ಹೊಂದಿಕೊಳ್ಳ್ರಿ. ದೇವರು ಕೇಳುವವರಿಗೆ ಖಂಡಿತ ಕೊಡುವ ದೇವರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.